ಇದು ಮೋಸ್ಟ್ಲಿ ಅಲ್ಲಿದು ಚಂದದ ಸ್ಟೀಲ ಅದ ನೋಡು.
ಸ್ಟೀಲ ಅದಕ್ಕೆ ಇದು ಹಾಕ್ಯಾರ.
ಹಂಗಿದ್ರೆ ಇನ್ನೂ ಮತ್ತೆ ಚಲೋ ಅಲ್ಲ ಹೆಲ್ತಿಗೆ ಐತೆ. ಅಂದ್ರೆ ಮೋಸ್ಟ್ಲಿ ಅಡ್ಜಸ್ಟ್ ಆಗಿ ಟೈಮ್ ಹಿಡಿಬೋದು. ಇನ್ನೊಮ್ಮೆ ಯಾವಾಗಾರ ಹೇಳ್ತೀನಿ. ಬಟ್ ನನಗಂತೂ ಏನು ಲೈಕ್ ಆಗಿಲ್ಲ. Welcome back to channel. ನಮ್ಮದು ವೀಕ್ಷಕರು ನೋಡ್ರಿ, ಅವಾಗ ಅವಾಗ ಗಿವ್ ಅವೇ ನಾವು ಕಾಂಟೆಸ್ಟನ್ನ ಇಡ್ತಾ ಇರ್ತೀವಿ. ಬಟ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನು ವಿನರ್ ಆಗಿ ಸೆಲೆಕ್ಟ್ ಮಾಡೋದು ಡಿಫಿಕಲ್ಟ್ ಆಗುತ್ತೆ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಮತ್ತೆ ಇನ್ಜಸ್ಟಿಸ್ ಮಾಡೋದಾಗತ್ತಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಕೊನೆವರೆಗೂ ನೋಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲ ಡಿಸ್ಲೈಕ್ ಮಾಡಿರಿ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ನಾ ಅಂತೂ ಇವತ್ತು ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಯಾಕಂದ್ರೆ ಇವತ್ತೊಂದು ಸೂಪರ್ ಆದ ಪ್ರಾಡಕ್ಟ್ ಬರೋದೈತಿ. ಯಾರು ಕಿಚನ್ ಲವರ್ಸ್ ಅದಿರಿ, ಈ ವ್ಲಾಗನ್ನು ಭಾಳ ಲೈಕ್ ಮಾಡೋರಿದ್ದೀರಿ. Because ಯಾಕಂದ್ರೆ ಕಿಚನ್ ಪ್ರಾಡಕ್ಟ್ ಐತದು. ಆ್ಯಂಡ್ ನಾ ಅಂತೂ ಭಾಳ ದಿವಸದಿಂದ ಆಲ್ಮೋಸ್ಟ್ ಒಂದು ತಿಂಗಳು ರಿಸರ್ಚ್ ಮಾಡಿದೆ. ಆಮೇಲೆ ಫೈನಲೈಸ್ ಮಾಡೋಕೆ ಒಂದು ವಾರ ತೊಗೊಂಡೆ. ಪ್ರಾಡಕ್ಟ್ ಫೈನಲೈಸ್ ಆದಮೇಲೆ ಕಲರ್ ಡಿಸೈಡ್ ಮಾಡೋಕೆ 3 ದಿವಸ ತೊಗೊಂಡೆ, ಬಟ್ ತೊಗೊಂಡೆ. ಆ್ಯಂಡ್ ಎನಿವೇಸ್ ಬರ್ರಿ, ಆ ಪ್ರಾಡಕ್ಟ್ ಇವತ್ತು ಬರ್ತೈತಿ. ಅದರಿಂದ ಇವತ್ತೊಂದು ಫಸ್ಟ್ ಏನೋ ಒಂದು ಐಟಮ್ ಕೂಡ ಮಾಡಿ ತೋರ್ಸೋಣ ಅಂತ. ಇವತ್ತಿನ ದಿನ ಹೆಂಗಿರ್ತೈತಿ ನೋಡೇ ಬಿಡೋಣ ಅಂತ. 9 ಆಗಿಲ್ಲ, ಆ್ಯಕ್ಚುಲಿ 11 ಆಗೈತಿ. ಇಲ್ಲಿ ಅವ್ರನ್ನ ವಾಕಿಂಗ್ ಕರ್ಕೊಂಡು ಹೋಗ್ಬೇಕೀಗ. ಗ್ಲಾಸ್ ಬಿಸಿ ಬಿಸಿ ಚಹಾ ಕುಡ್ಕೊಂತ ಒಂದೆರಡು ವ್ಲಾಗ್ ನೋಡೋಣ ಅಂತ. ಯಾರು ಕಾರ್ ವಾಶ್ ಮಾಡೋಂಗೆ ರೊಕ್ಕ ಕೊಡ್ಬೇಕು, ಕೊಟ್ಟೇ ಇಲ್ಲ. ಐಶ್ವರ್ಯಾಗ ಬರೀ ಚಾವಿ ಕೊಟ್ಟವ ಅಂತ ಹೇಳಿದ್ರಿ, ಎಲ್ಲಿ ಹೋಗಾಳೋ ಏನೋ. ಈಗ ಹೋಗ್ಬೇಕು ನಮ್ಮ ಮೇಲೆ ಫೋನ್ ಹಚ್ಚಿ ಫೋನ್ ಎತ್ತರು, ಮತ್ತೆ ಎಲ್ಲ ಲಿಫ್ಟ್ನಾಗ ಸಿಕ್ಕೊಂಡಿದ್ಲನ ಮತ್ತೆ ಮಾರ ಏನೇನ ವಿಚಾರ ಬರ್ತಾವ. ಇಲ್ಲಿ ಮಸ್ತ್ KFCಗೆ ಬಂದೇವು ಅಂತ ತಿಳ್ಕೊಬೇಡ್ರಿ. ಅದು ಆ್ಯಕ್ಚುಲಿ ಐಶ್ವರ್ಯಾಗ ಇಲ್ಲಿ ಹೋಗೋದಿತ್ತು. ದೋಸಾ, ದಾವಣಗೆರೆ ಬೆಣ್ಣೆ ದೋಸೆ ಅಂತದ. ಪಾರ್ಕಿಂಗ್ ಕೇಳ್ಕೊಂಬರಾಕ್ ಬಂದೇವಿ. ಈಗ ಮತ್ತೆ ಸುತ್ತಾಕಿ ಆ್ಯಕ್ಚುಲಿ ಅಲ್ಲಿ ಡಿಮಾರ್ಟ್ಗೆ ಹೋಗೋದೈತೆ, ನಾ ಹಿಂಗೆ ಸುತ್ತಾಕಿ ಹೋಗ್ಬೇಕು ಇಲ್ಲಿಂದ. ಸೊ ಐಶ್ವರ್ಯಾಗ ಇಲ್ಲಿ ಭಾಳ ದಿವಸದಿಂದ ಬರೋದೈತ್ರಿ, ಅಕ್ಕಿ ಸಂಬಂಧ ಕರ್ಕೊಂಡ್ ಬಂದೇನಿ. ಈಗ ನೋಡೋಣ ಅಂತ ಎಷ್ಟು ದೋಸೆ ತಿಂತಾಳ. ದೋಸೆನೋ ದೋಸೆನೋ ದಾವಣಗೆರೆ ಬೆಣ್ಣೆ ದೋಸೆ ಹೊತ್ತು ರೋಡ್ನಾಗ ಇತ್ತು ಅದೇ ಇಲ್ಲ. ಈಗ ನಮ್ಮ ಸೈಡು ಆಗಿ ಭಾಳ ದಿನ ಆತ್ರಿ, ಬಟ್ ಇಲ್ಲಿ ಬರಕ್ ಆಗಿದ್ದಿಲ್ಲ. ಸೊ ನೋಡೋಣ ಅಂತ ಇಲ್ಲೆಲ್ಲ ಅದಾವ, ಟೇಸ್ಟ್ ನೋಡೋಣ. ನೀವು ನೋಡ್ಬೋದು ಹಿಂದೆ ಎಷ್ಟು ರಶ್ ಐತೆ ಎಲ್ಲ ಕಡೆ. ಕುಂಡ್ರಾಕ್ ಜಾಗ ಇಲ್ಲ. ಬಟ್ ಪುಣ್ಯಕ್ಕೆ ನಾವು ಬಂದಾಗ ಒಂದ್ ಎರಡು ಸಿಕ್ಕು ಸಿಕ್ಕು ನಾವು. ಟೇಸ್ಟ್ ಚಲೋ ಐತೆ, ಅಂದ್ರೆ ನಮ್ಮ ಸೈಡ್ದಂಗೆ ಐತೆ. ಬರ್ರಿ, ನಾನು ರಿವ್ಯೂ ಹೇಳ್ತೇನೆ ನಿಮ್ಗೆ ಹೆಂಗಾಗೈತೆ ಅಂತ ಹೇಳಿ. ಫಸ್ಟ್ ಹಂಗ ಸಪ್ಪನ್ ದೋಸೆ ಎಮ್ಮಿ ಹೆಂಗೆ ಇರ್ಬೇಕು ಹಂಗೈತೆ. ಚಟ್ನಿ ಐತೆ, ಬರ್ಬೋದು.
ಸೊ ನೋಡ್ರಿ, ಇಲ್ಲೆಲ್ಲ ಚಲೋ ಐತಿ, ಪಾರ್ಕಿಂಗ್ ಐತಿ, ಇಲ್ಲಿ ಏಜೆಂಟ್ ಜಾಕ್ಸ್ ಐತಿ, ಕಮ್ಯುನಿಟಿ ಚಲೋ ಆತಿ. ಇಲ್ಲಿ KFC ಗಿಎಫ್ಸಿಗೂ ಬಂದರು ಇಲ್ಲಿ ಕಾರ್ ಪಾರ್ಕಿಂಗ್ ಐತಿ. ಇಲ್ಲಾಂದ್ರೆ ಎಲ್ಲಿ ಹೋಗ್ಬೇಕು ಕಾರ್ ತಂದವರು? ಐತಿ ನೋಡ್ರಿ, ಎಲ್ಲ ಒಟ್ಟು ಹ್ಯಾಪ್ನಿಂಗ್ ಪ್ಲೇಸ್ ಐತಿ ಇದು ಭಾಳ. 1 ಗಂಟೆಗೆ ಬಂದೇವು ಮಧ್ಯಾಹ್ನ ಬಿಸಿಲಾಗ ಯಾರು ಬರ್ತಾರಂತ ಇಷ್ಟು ಜನ ಆಗ್ಲಿ ಬಂದ್ಬಿಟ್ಟಾರ. ಇದೊಂದು ಚಲೋ ಮಾಡ್ಕೊಂಡವ್ರು ನಾ ಐಶ್ವರ್ಯ, ನಾ ಕಾರ್ ಪಾರ್ಕಿಂಗ್ ಹುಡುಕ್ತೀನಿ, ಅಷ್ಟು ಮಟ್ಟ ಹಾಕಿ ಹೋಗಿ ಶಾಪಿಂಗ್ ಶುರು ಮಾಡಿರ್ತಾಳೆ. ಸೊ 10-15 ನಿಮಿಷ ಉಳಿತದ ನಮ್ದು ಇದ್ರಾಗ. ಇನ್ನು ತಗೊಳ್ಳೋಣ. ಯಾಕೆ ಹೇಳ, ಸ್ವಿಮ್ಮಿಂಗ್ ಮಾಡಕ್ ಹೋದಾಗ ಇದನ್ನ ಒಯ್ತೇನೆ. ಅರೆ ತಗೊಳ್ಳೋಣ ಈ ಸಲ. ಆಗಿನ ಕುಕ್ಕಿಂಗ್ ಮಾಡತ್ತೇನಲ್ರಿ, ಅವಾಗಿಂದ ಕಿಚನ್ ಟವಲ್ಸ್ ಆಮೇಲೆ ಅದು ಪಾರ್ಚ್ಮೆಂಟ್ ಪೇಪರ್ ಭಾಳ ಯೂಸ್ ಆಗತ್ತ ನನಗೆ. ಇದು ಅಡ್ಡಿ ಇಲ್ಲ, 190 ರುಪೀಸ್ ಐತಿದು. ಇದು ಮೋಸ್ಟ್ಲಿ ಅಲ್ಲಿದು ಚಂದ ಸ್ಟೀಲ ಅದ ನೋಡು.
ಸ್ಟೀಲ ಅದಕ್ಕೆ ಇದು ಹಾಕ್ಯಾರ.
ಹಂಗಿದ್ರೆ ಇನ್ನೂ ಮತ್ತೆ ಚಲೋ ಅಲ್ಲ ಹೆಲ್ತಿಗೆ. ಈಗ ಇದು ಕರೆ ಕರೆ ಅನ್ಸಾತ್ ನೋಡ.
ಅಲ್ಲ ಅಲ್ಲ, ಇಲ್ಲ.
ಇದು ಹ್ಯಾಂಡ್ ಬೀಟನ್ ಇದು ನೋಡಿಲ್ಲ ನೋಡ್ರಿ, ಅಗ್ದಿ ಚಂದ ಕಾಣತ್ತಾವ, ತಾಮ್ರ ಕಣ್ಣಂಗೆ ಕಾಣತ್ತಾವ, ಬಟ್ ತಾಮ್ರ ಹೌದೋ ಇಲ್ಲೋ ಗೊತ್ತಾವದು. ಇದನ್ನ ತಾಲಿ ತೊಗೊಂಡ್ರೆ ಈಗ ಮತ್ತೆ ಕುಕ್ಕರ್ ಅಂತ, ಕುಕ್ಕರ್ ಐತಿ ಇಲ್ಲಿ ಮನೆ ಐತಲ್ಲ ಅಪ್ಪಿ ಮನ್ಯಾಗ ಕುಕ್ಕರ್.
ಇದಂತ ನಿಂಗೆ ಬೇಕಂದ್ರೆ ತಗೋ ಇಂಥ ಬೌಲ್ಸ್ ಸಾಲಡ್ಸಿಗೆ.
ಒಂದ ಸಾಕದ,
ಹಾಂ, ನಿಂಗೆ ತಗೋ.
ಒಂದ್ ಸಾಕ ಯೂಸ್ ಮಾಡಿದ್ವಿ ಅಂದ್ರೆ ಇನ್ನೊಂದು ತೊಗೊಳಕ್ ಬರ್ತೈತಿ.
149 ರುಪೀಸ್ ನೋಡಷ್ಟೆ. ನಿಂಗೆ ಬೇಕಂದ್ರೆ ತಗೋ, ಬೇಡ ಅಂದ್ರೆ.
ಏನು ಓದಿದ್ನಿ ಗೊತ್ತೇನ್ರಿ, ಗರ್ಲ್ ಚಪರಿ ಅಂತೇಳಿ ಓದಿದೆ ನಾನು. ಚಲೋ ಕಾಣ. ಡಿಮಾರ್ಟ್ನಾಗು ಎಲ್ಲ ಕಾಸ್ಟ್ಲಿ ಸ್ಟಾರ್ಟ್ ಆದ್ವಿ. ಅಂದ್ರೆ 500 ರೂಪಾಯಿ ಅಂದ್ರೆ ಒಬ್ಬೊಬ್ರಿಗೆ ಕಾಸ್ಟ್ಲಿನೂ ಇರ್ಬೋದು, ಒಬ್ರು ಚೀಪು ಇರ್ಬೋದು. ನನಗಂತೂ ಡೀಸೆಂಟ್ ಪ್ರೈಸ್. ನಾ ಯೂಶ್ವಲಿ 500 to 1000 range ಒಳಗನ ಡ್ರೆಸ್ಗಳನ್ನ ತೊಗೋತೇನೆ, ಅಂದ್ರೆ ಶರ್ಟ್ಗಳನ್ನ.
ಇಂಥವು ಹೇಳತ್ತೇನೆ ನಾನು.
ಇದು ನಂಗೆ ಬರ್ತೈತೆ. ಹಂಗೆ ಗೋವಾಕ್ಕೆ ಹೋದಾಗ ಚಂದ ಅನಿಸುತ್ತೆ. ಸಾಮಾನು ಭಾಳ ಕಾಣವಲ್ವು, ಬಟ್ ಅಂದರೂ 5 to 6K ಹಾಕತ್ತಂದ್ರೆ ವಿಚಿತ್ರ ಅನ್ಸತ್ತೆ ನನಗೆ. ಎಷ್ಟು ಜನ ಎಲ್ಲ ಕಾರ್ಲೇನ ಬಂದಾರ. ಫುಲ್ ಕಾರ್ ಪಾರ್ಕಿಂಗ್ ಎಲ್ಲ ಫುಲ್ ಇದ್ದು 15-20 ನಿಮಿಷ ವೇಟಿಂಗ್ ಐತಿ ಕಾರ್ ಪಾರ್ಕ್ ಮಾಡಕ್ಕೆ. ಈ ಲ್ಯಾಪ್ಟಾಪ್ ಒಂದು ಇದು ಮಾಡಿಸ್ಬೇಕು, ಇಲ್ಲೇ ಉಳಿದು ಬಿಟ್ಟತ್ತು ಒಂದು ವಾರ ಆತು. ವೈಶಾಲಿ ಬಂದೆಲ್ಲ ಚಕ ಚಕ ಮಾಡಿ ಅಡುಗೆ ಮಾಡಿಟ್ಟು ಹೋಗ್ಯಾಳ. ಮಜ್ಜಿಗೆ ಮಾಡಿಲ್ಲ ನೀವು ಮತ್ತೆ ಯಾವ ಪಲ್ಯ? ಡೊಣ್ ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಯಾಳ, ಚಪಾತಿ ಮಾಡ್ಯಾಳ. ನಾನಂತರೂ ಡೈರೆಕ್ಟ್ ರಾತ್ರಿನೇ ತಿಂತೇನೆ, ಯಾಕಂದ್ರೆ ದೋಸೆ ಗೀಸ ಆತಲ್ಲ. ಮಜ್ಜಿಗೆ ಕುಡಿತಿದ್ದೆ, ಬಟ್ ಬೇಡ, ವಾಕಿಂಗ್ ಹೋಗೋಣ ಚಲೋ. ತಡಿ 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 ತಡಿ, ಚಲೋ. ಗುಮ್ಮಲಿಲ್ಲಿ ಗುಮ್ಮಲಿಲ್ಲಿ ಲಿಲ್ಲಿಗೆ ಒಂದು ಜಳಕ ಮಾಡಿಸ್ಬೇಕ್ರಿ, ಆಗವಲ್ತ. ಹಾಂ, ನಾನು ಇಲ್ಲಿ ಕಬ್ಬಿನ ಹಾಲು ಕುಡಿಯಕ್ಕೆ ಬಂದೇವ್ರಿ.
ಇಲ್ಲಿನೂ ಮಸ್ತ್ ಚೇರ್ ಮ್ಯಾಗ ಕೂತತೆ. ಸೊ ಎಲ್ಲ ಶಾಪಿಂಗ್ ಅದು ಮಾಡಿ ಬಂದು ಇದ್ದೇವೆ. ಇಲ್ಲ ಐಶ್ವರ್ಯ ನೋಡೋದು. ಫೈನಲಿ ನಮ್ಮ ಪ್ರಾಡಕ್ಟ್ ಬಂತು ರೀ, ಜ್ಯೂಸರ್. ಇದ್ರ ಬಗ್ಗೆ ಹೇಳ್ತಿದ್ದೆ ನಾ ಮುಂಜಾನೆ. ಆ್ಯಂಡ್ ಗಂಟೆ ಆ್ಯಕ್ಚುಲಿ 4, 4:30 ಆಗೈತಿ. ಈಗ ನಂಗೆ ಸದ್ಯಕ್ಕೆ ಅನ್ಬಾಕ್ಸ್ ಮಾಡಿ ಯೂಸ್ ಮಾಡೋದೈತಿ. ನೋಡುವಂಥ ಐಶ್ವರ್ಯ ಬಂದ್ಲಂದ್ರೆ ನಿಮಗೂ ತೋರಿಸ್ತೇನಂತ. ಸಲ ಒಂದು ಬೇರೆ ಡಿಯೋಡ್ರೆಂಟ್ ತೊಗೊಂಡ್ರೆ ಆ್ಯಕ್ಚುಲಿ ಇದು ನನ್ನ ಫೇವ್ರೇಟ್. ಸೊ ಇದು ಬೋರ್ ಆತು ಈಗ ಸೇಮ್. ನಾನು ನಿಮ್ಗೆ ರಿವ್ಯೂ ಕೊಡ್ತೇನೆ ಹೆಂಗೈತೆ ಅಂಥೇಳಿ. ಓಕೆ, ಅಂದ್ರೆ ಏನು ನನಗೇನು ವರ್ತ್ ಅನ್ನಿಸ್ಲಿಲ್ಲ 400 ರೂಪಾಯಿ ಇದಕ್ಕೆ. Obviously buy one get one ಇತ್ತು, 200 ಬಿದ್ದಿರ್ಬೇಕಿದು. ಬಟ್ ಐತೆ, ಅಂದ್ರೆ ಮೋಸ್ಟ್ಲಿ ಅಡ್ಜಸ್ಟ್ ಆಗಿ ಟೈಮ್ ಹಿಡಿಬೋದು. ಇನ್ನೊಮ್ಮೆ ಯಾವಾಗಾರ ಹೇಳ್ತೀನಿ. ಬಟ್ ನನಗಂತೂ ಏನು ಲೈಕ್ ಆಗಿಲ್ಲ. ನೀವು ಹೋಗಿ ಡಿಮಾರ್ಟ್ನಾಗ ಇದನ್ನು ಬ್ರೂಟ್ ಟ್ರೈ ಮಾಡತ್ತಿದ್ರಿ ಅಂದ್ರೆ I don't recommend. Ishwar Ageshwar. So ಇದನ್ನೆಷ್ಟು cut ಮಾಡೀನಿ, ಪಟ ಪಟ ತೆಗಿಯೋಣಂತ. ಭಾಳ ಭಾಳ ದಿವಸದಿಂದ ನನಗೆ ಆ್ಯಕ್ಚುಲಿ ಇದು ನನಗೆ ಏನೇನು ಆಸೆ ಇದ್ವು ಅಲ್ರಿ, ಎಲ್ಲ ಕಿಚನ್ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ ಒಂದೊಂದು ಆಸೆ ಪೂರೈಸ್ಕೊತೇನೆ. ಸೊ ಉಲ್ಟಾ ತೆಗೆದುಬಿಟ್ಟೆ ಡಬ್ಬಿ. ಅಗಾರೋ ಸ್ಲೋ ಜ್ಯೂಸರ್, ಸ್ಲೋ ಅಂದ್ರೆ ಕೋಲ್ಡ್ ಪ್ರೆಸ್ ಜ್ಯೂಸರ್ ಅದು. ಆಲ್ ರೈಟ್ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಶಾರ್ಟ್ ಸ್ವೀಟ್ ಇಡ್ತೇನೆ, ಯಾಕಂದ್ರೆ ನಾವು ಭಾಳ ಬ್ಯುಸಿ ಆಗೇನಿ ಕೋರ್ಸ್ ಬಿಲ್ಡಿಂಗ್, ನಿಮಗೆಲ್ಲ ಗೊತ್ತೈತಿ. ಆ್ಯಂಡ್ ಬರ್ರಿ, ನಮ್ಮ ವೀರೇಶ್ ಅವ್ರು ಹೇಳ್ತಾರೆ, ಅಣ್ಣ, as an average computer science engineering student, is it possible to get high package other than DSA as a fresher, please tell ಅಂತ. ಎಸ್, ಎಲ್ಲ ಪಾಸಿಬಲ್ ಐತಿ. ಲೈವ್ನಾಗ ಮೊನ್ನೆ ಹೇಳೇನಿ. ಆಲ್ಸೋ ಯಾರ್ಯಾರು ಬಿ ಆಮೇಲೆ B tech, M tech, MCA, BCA, BSc computer science, MBA in IT ಯಾರ್ಯಾರು ಅದಿರಿ, ಯಾರ್ಯಾರು ಫೈನಲ್ ಇಯರ್ನಾಗ ಅದಿರಿ, ಆಮೇಲೆ ಯಾರ್ಯಾರು 1 to 8 years experience ಅದಿರಿ, ಆಮೇಲೆ ಯಾರ್ಯಾರು ನಿಮ್ಮ ಸ್ಕಿಲ್ಲನ್ನು ಅಪ್ಸ್ಕಿಲ್ ಮಾಡ್ಕೋಬೇಕಂತೀರಿ ಅಥವಾ ಟೆಸ್ಟಿಂಗಿಂದ ಡೆವಲಪ್ಮೆಂಟ್ ಮೂವ್ ಆಗ್ಬೇಕಂತ ಅಂತೀರಿ, ಸೊ ಒಂದು ಸೂಪರಾಗಿ ನಿಮಗೋಸ್ಕರ ಒಂದು ಕೋರ್ಸನ್ನು ಡಿಸೈನ್ ಮಾಡತ್ತೀವಿ. ಸೊ ಆಲ್ಮೋಸ್ಟ್ 500+ ರಿಜಿಸ್ಟ್ರೇಷನ್ಸ್ ಆಗ್ಯಾವು. ನೆಕ್ಸ್ಟ್ 15 ಡೇಸ್ನ one by one will reach out to you. And ನೀವು ಕೂಡ ಇಂಟ್ರೆಸ್ಟೆಡ್ ಇದ್ದರೆ ಅಥವಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರ್ಯಾರು ಜಾಬ್ ನೋಡ್ತಾ ಇದ್ದಾರೋ ಅವ್ರಿಗೆ ಶೇರ್ ಮಾಡಿರಿ. ಕೆಳಗಡೆ ಕಮೆಂಟಲ್ಲಿ ಗೂಗಲ್ ಫಾರ್ಮನ್ನು ಪಿನ್ ಮಾಡಿರ್ತೀನಿ. ಸೊ ಪಟ ಪಟ ಹೋಗ್ರಿ, ನಿಮ್ಮ ಡೀಟೇಲ್ಸನ್ನು ತುಂಬ್ರಿ. Will get back to in next 15 days ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ.